ಆತ್ಮೀಯ ವಿದ್ಯಾರ್ಥಿಗಳೇ, BA ಮೂರನೇ ಸೆಮಿಸ್ಟರ್ನ ಐಚ್ಛಿಕ ಕನ್ನಡ ತರಗತಿಗೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತೇನೆ. ನನ್ನ ಹೆಸರು ವೀರೇಶ್ SG, ಸಹಾಯಕ ಪ್ರಾಧ್ಯಾಪಕರು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಯಲಬುರ್ಗಾ. ಈ ಮೂರನೇ ಸೆಮಿಸ್ಟರ್ನ ಐಚ್ಛಿಕ ಕನ್ನಡದ ಪಠ್ಯಕ್ರಮದ ವಿವರ ಈ ರೀತಿ ಇದೆ. ಒಂದು ಪುಸ್ತಕ ಹಳಗನ್ನಡ ಸಾಹಿತ್ಯ, ಮತ್ತೊಂದು ಪುಸ್ತಕ ಹಳಗನ್ನಡ ಕಾವ್ಯ ಸಂಗ್ರಹ. ಎರಡು ಪುಸ್ತಕಗಳು ಈ ಮೂರನೇ ಸೆಮಿಸ್ಟರ್ಗೆ ಐಚ್ಛಿಕ ಕನ್ನಡದಲ್ಲಿ ಅಧ್ಯಯನ ಮಾಡುತ್ತಿದ್ದು, ಒಟ್ಟು 70 ಅಂಕಗಳಿಗೆ ಎರಡೂ ಪುಸ್ತಕಗಳು ಮೀಸಲಾತಿಯಾಗಿವೆ. 35 ಅಂಕ ಹಳಗನ್ನಡ ಸಾಹಿತ್ಯ, ಇನ್ನು 35 ಅಂಕ ಹಳಗನ್ನಡ ಕಾವ್ಯ ಸಂಗ್ರಹಕ್ಕೆ ನಿರ್ದಿಷ್ಟಪಡಿಸಲಾಗಿದೆ. ಈ ಒಂದು ಹಳಗನ್ನಡ ಸಾಹಿತ್ಯದಲ್ಲಿ ಯಾವ ರೀತಿ ಪಠ್ಯಕ್ರಮ ಇಲ್ಲಿ ನಿಗದಿಪಡಿಸ್ಯಾರ ಅಂದ್ರೆ, ಅದರಲ್ಲಿ ಮೊದಲ ಅಧ್ಯಾಯ ಹಳಗನ್ನಡ, ಇದು ಪ್ರಾಚೀನ ಕನ್ನಡ ಸಾಹಿತ್ಯ ಚರಿತ್ರೆಯ ಸ್ವರೂಪವನ್ನು ನಾವಿಲ್ಲಿ ನೋಡ್ಕೊತೀವಿ. ಆ ಸ್ವರೂಪವನ್ನು ಮೌಖಿಕವಾಗಿ ಯಾವ ರೀತಿ ಇತ್ತು ಮತ್ತು ಲಿಖಿತ ಸಾಹಿತ್ಯ ಪರಂಪರೆ ಯಾವ ರೀತಿ ಇತ್ತು ಎಂಬುದನ್ನು ನಾವು ಒಂದನೇ ಅಧ್ಯಾಯದಲ್ಲಿ ನಾವು ನೋಡ್ಕೋತೀವಿ. ಇನ್ನು ಎರಡನೇ ಅಧ್ಯಾಯದಲ್ಲಿ ಸಾಹಿತ್ಯ ಚರಿತ್ರೆಯ ಅಧ್ಯಯನದ ಇತಿಹಾಸ, ಆ ಅಧ್ಯಯನದ ಮಾದರಿಯ ಆಕಾರಗಳನ್ನು ನಾವಿಲ್ಲಿ ನೋಡ್ಕೋತೀವಿ. ಆ ಅಧ್ಯಯನದ ಮಾದರಿಯ ಆಕಾರಗಳು ಒಂದು ಧರ್ಮ ಕೇಂದ್ರಿತ, ಎರಡನೇದು ಭಾಷಾ ಕೇಂದ್ರಿತ, ಮೂರನೇದು ವಸ್ತು ಕೇಂದ್ರಿತ, ನಾಲ್ಕನೇದು ಕವಿ ಕೇಂದ್ರಿತ, ಐದನೇದು ಕಾಲ ಕೇಂದ್ರಿತ, ಆರನೇದು ರೂಪ ಕೇಂದ್ರಿತವಾಗಿ ವಿವಿಧ ಮಾದರಿಯ ಆಕಾರಗಳನ್ನು ನಾವು ಸಾಹಿತ್ಯ ಚರಿತ್ರೆಯ ಅಧ್ಯಯನದ ಇತಿಹಾಸದಲ್ಲಿ ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ಇನ್ನು ಮೂರನೇ ಒಂದು ಅಧ್ಯಾಯಕ್ಕೆ ಬಂದಾಗ ಪ್ರಾಚೀನ ಕನ್ನಡ ಸಾಹಿತ್ಯ, ಅದರ ಪ್ರಭಾವಗಳು ಮತ್ತು ಪ್ರೇರಣೆಗಳು ಮತ್ತು ಅದು ಯಾವ ರೀತಿ ಧೋರಣೆಗಳನ್ನು ಒಳಗೊಂಡಿತ್ತು ಎಂಬುದನ್ನು ನಾವಿಲ್ಲಿ ನೋಡ್ಕೊತೀವಿ.
ಅವುಗಳಲ್ಲಿ ಸಾಹಿತ್ಯದ ರೂಪಗಳು ಬರ್ತವೆ. ಮತ್ತು ಅವು ಚಂಪು ಸಾಹಿತ್ಯ, ರಗಳೆ ಸಾಹಿತ್ಯ, ಷಟ್ಪದಿ ಅಂತ ಮೂರು ರೀತಿಯ ಸಾಹಿತ್ಯದ ರೂಪಗಳನ್ನು ನೋಡ್ಕೊತೀವಿ. ಅವುಗಳಲ್ಲದೆ ಮಾರ್ಗ, ದೇಶಿ, ಲೌಕಿಕ ಆಗಮ, ಇನ್ನೊಂದು ವಸ್ತುಕ ಮತ್ತು ವರ್ಣಕ ಅಂತ ಇವುಗಳನ್ನು ನಾವು ಈ ಸೆಮಿಸ್ಟರ್ನಲ್ಲಿ ಅಧ್ಯಯನ ಮಾಡ್ಕೋತೀವಿ. ಇದು ಹಳಗನ್ನಡ ಸಾಹಿತ್ಯ ಚರಿತ್ರೆ ಅಂತ ಒಂದು ಪುಸ್ತಕದಲ್ಲಿ ನಾವು ಇದನ್ನು ಅಧ್ಯಯನ ಮಾಡ್ಕೊತೀವಿ. ಇನ್ನು ಇನ್ನೊಂದು ಪುಸ್ತಕ ಯಾವುದಂದ್ರೆ ಹಳಗನ್ನಡ ಕಾವ್ಯ ಸಂಗ್ರಹ. ವಿಜಯನಗರ ಶ್ರೀಕೃಷ್ಣ ದೇವರ ವಿಶ್ವವಿದ್ಯಾಲಯ ನಿಗದಿಪಡಿಸಿದ ಮತ್ತೊಂದು ಪುಸ್ತಕ ಹಳಗನ್ನಡ ಕಾವ್ಯ ಸಂಗ್ರಹ. ಇದು ಸಂಪಾದನೆ ಮಾಡಿದವರು, ಇದನ್ನು ಸಂಪಾದನೆ ಮಾಡಿದವರು ಡಾಕ್ಟರ್ BG Kanakesh ಮೂರ್ತಿ ಅಂತ. ಈ ಹಳಗನ್ನಡ ಕಾವ್ಯ ಸಂಗ್ರಹ 6 ಪದ್ಯಗಳನ್ನು ಒಳಗೊಂಡ ಒಂದು ಪಠ್ಯ ಪುಸ್ತಕವಾಗಿದೆ. ಒಂದನೇ ಪದ್ಯ ತಮ್ ತಮ್ ನುಡಿಯೊಳೆಲ್ಲರ್ ಜಾನರ್ ಅಂತ ಶ್ರೀ ವಿಜಯನು ಬರೆದ ಕವಿರಾಜ ಮಾರ್ಗದಿಂದ ಆಯ್ದ ಕೆಲವು ನುಡಿಗಳನ್ನು ಆಯ್ಕೆ ಮಾಡಿಕೊಂಡು ಇಲ್ಲಿ ಒಂದನೇ ಪದ್ಯದಲ್ಲಿ ಅಡಕಗೊಂಡಿದೆ. ಇನ್ನು ಎರಡನೇ ಪದ್ಯ ಪಂಪನು ಬರೆದ ವಿಕ್ರಮಾರ್ಜುನ ವಿಜಯ ಎಂಬ ಕಾವ್ಯದಿಂದ ಆಯ್ದ ಪದ್ಯಗಳನ್ನು ಇಲ್ಲಿ PDM ಪೂರ್ವಿಗಣೀಯಂ ಅಂತ ಎರಡನೇ ಪದ್ಯವನ್ನು ಇಲ್ಲಿ ನಿಗದಿಪಡಿಸಲಾಗಿದೆ. ಇನ್ನು ಮೂರನೇ ಪದ್ಯ ಒಂದನೇ ನಾಗವರ್ಮನು ಬರೆದ ಕರ್ನಾಟಕ ಕಾದಂಬರಿಯಿಂದ ಆಯ್ದ ಪದ್ಯಗಳನ್ನು ಇಲ್ಲಿ ಕ್ರೋಢೀಕರಿಸಿ ಎಲೆ ತಾರಗಂ ಹರಂ ಕನ್ನಿಡೆ ಅಂತ ಮೂರನೇ ಪದ್ಯವನ್ನು ಇಲ್ಲಿ ನಿಗದಿಪಡಿಸಲಾಗಿದೆ. ಇನ್ನು ನಾಲ್ಕನೇ ಪದ್ಯ ರನ್ನನು ಬರೆದ ಸಾಹಸ ಭೀಮ ವಿಜಯಂ ಎಂಬ ಕಾವ್ಯದಿಂದ ಆಯ್ದ ಪದ್ಯಗಳನ್ನು ಇಲ್ಲಿ ನಿಗದಿಪಡಿಸಿದ್ದು, ಆ ಒಂದು ಪದ್ಯಕ್ಕೆ ಮುಖ್ಯ ಹೆಸರು ಕಂದ ನಿಜಾನುಜರೆಲ್ಲಿದರ್ ಅಂತ ನಾಲ್ಕನೇ ಪದ್ಯ ನಿಮಗೆ ಇಲ್ಲಿ ನಿಗದಿಪಡಿಸಲಾಗಿದೆ. ಇನ್ನು ಐದನೇ ಪದ್ಯ ನಾಗಚಂದ್ರನು ಬರೆದ ರಾಮಚಂದ್ರ ಚರಿತ ಪುರಾಣದಿಂದ ಆಯ್ದ ಪದ್ಯಗಳನ್ನು ಇಲ್ಲಿ ನಿಗದಿಪಡಿಸಲಾಗಿದ್ದು, ಆ ಪದ್ಯಕ್ಕೆ ಮುಖ್ಯವಾದ ಹೆಸರು ಚಲಿತ ಮಾದುದು ಚಿತ್ತಂ ಅಂತ ಐದನೇ ಪದ್ಯದಲ್ಲಿ ಬಹಳ ಸುಂದರವಾಗಿ ಇಲ್ಲಿ ಪದ್ಯಗಳನ್ನು ಈ ಪಠ್ಯಪುಸ್ತಕಕ್ಕೆ ಇಡಲಾಗಿದೆ. ಇನ್ನು ಆರನೇ ಪದ್ಯ ನಯಸೇನನು ಬರೆದ ಧರ್ಮಾಮೃತ ಎಂಬ ಕಾವ್ಯದಿಂದ ಆಯ್ದ ಪದ್ಯಗಳನ್ನು ಇಲ್ಲಿ ನಿಗದಿಪಡಿಸಲಾಗಿದ್ದು, ಆ ಪದ್ಯದ ಮುಖ್ಯ ಹೆಸರು ನಿನ್ನ ನಂಪಿಗೆ ಗಂಡನಾವನೋ ಸೈರಿಪಂ ಅಂತ. ಒಟ್ಟು 6 ಪದ್ಯಗಳನ್ನು ಒಳಗೊಂಡ ಹಳಗನ್ನಡ ಕಾವ್ಯ ಸಂಗ್ರಹ ಎಂಬ ಪುಸ್ತಕವನ್ನು ಇಲ್ಲಿ ಮೂರನೇ ಸೆಮಿಸ್ಟರ್ಗೆ ಐಚ್ಛಿಕ ಕನ್ನಡವಾಗಿ ನಿಗದಿಪಡಿಸಲಾಗಿದೆ. ಆರೂ ಪದ್ಯಗಳು ಬಹಳ ಅದ್ಭುತವಾದಂತಹ ಅರ್ಥವನ್ನು ನೀಡತಕ್ಕಂತಹ ಒಳ್ಳೆಯ ವಿಶೇಷ ವಿಷಯವನ್ನು ಒಳಗೊಂಡಂಥ ಪದ್ಯಗಳನ್ನು ತಮ್ಮ ಅಧ್ಯಯನಕ್ಕೆ ನಿಗದಿಪಡಿಸಲಾಗಿದ್ದು, ಒಳ್ಳೆ ಎರಡೂ ವಿಷಯಗಳಿಂದ ಒಳ್ಳೊಳ್ಳೆ ವಿಷಯಗಳನ್ನು ತಾವು ತಿಳಿದುಕೊಂಡು ಅಧ್ಯಯನ ಮಾಡಲಿಕ್ಕೆ ನಾವು ಮುಂದೆ ಉತ್ಸುಕರಾಗೋಣ.
ಹೀಗೆ ಇಲ್ಲಿ ಒಟ್ಟಾರೆ ಎರಡು ಪುಸ್ತಕಗಳನ್ನು ಇಲ್ಲಿ ತಮಗೆ ನಿಗದಿಪಡಿಸಿತ್ತು. ಈ ಎರಡೂ ಪುಸ್ತಕಗಳಲ್ಲಿ ಪುಸ್ತಕಕ್ಕೆ ಹೆಚ್ಚಿನ ಅಧ್ಯಯನಕ್ಕಾಗಿ ಈ ಕೆಳಗಂಡಂಥ ಪರಾಮರ್ಶನ ಗ್ರಂಥಗಳನ್ನ ತಾವು ಅಧ್ಯಯನ ಮಾಡಬೇಕಾಗತ್ತೆ. ಅದರಲ್ಲಿ ಒಂದನೇದು ಆರ್ ನರಸಿಂಹಾಚಾರ್ಯ ಅವರು ಬರೆದ ಕನ್ನಡ ಕವಿಚರಿತೆಯ ಸಂಪುಟಗಳು 1, 2, 3, 3 ಸಂಪುಟಗಳು ಇಲ್ಲಿ ನೋಡಬಹುದಾಗಿದೆ. ಆಮೇಲೆ ತಸು ಶಾಮರಾಯರು ಬರೆದ ಜನಪ್ರಿಯ ಕನ್ನಡ ಸಾಹಿತ್ಯ ಚರಿತ್ರೆ, ಈ ಪುಸ್ತಕವನ್ನು ಈ ಹಳಗನ್ನಡ ಸಾಹಿತ್ಯದ ಚರಿತ್ರೆಯ ಹೆಚ್ಚಿನ ಅಧ್ಯಯನಕ್ಕಾಗಿ ನಾವಿಲ್ಲಿ ನೋಡಬಹುದಾಗುತ್ತೆ. ಎಲ್ಲಕ್ಕಿಂತ ಮುಖ್ಯವಾಗಿ ರಂಶ್ರೀ ಮುಗುಳಿಯವರು ಬರೆದ ಕನ್ನಡ ಸಾಹಿತ್ಯ ಚರಿತ್ರೆ ಪುಸ್ತಕ, ಇದನ್ನು ಸಹ ನೋಡಬಹುದು. ಮತ್ತು ಕನ್ನಡ ಸಾಹಿತ್ಯ ಚರಿತ್ರೆಯ ಸಂಪುಟಗಳು, ಇದು ಕನ್ನಡ ಅಧ್ಯಯನ ಸಂಸ್ಥೆ, ಮೈಸೂರು ವಿಶ್ವವಿದ್ಯಾಲಯ, ಮೈಸೂರು, ಈ ಪುಸ್ತಕವನ್ನು ತಾವು ಗಮನಿಸಬಹುದು. ಮತ್ತು ಸಮಗ್ರ ಕನ್ನಡ ಸಾಹಿತ್ಯ ಚರಿತ್ರೆಯ ಸಂಪುಟಗಳು, ಬೆಂಗಳೂರು ವಿಶ್ವವಿದ್ಯಾಲಯ, ಬೆಂಗಳೂರು. ಇನ್ನೊಂದು ಸಾಮಾನ್ಯನಿಗೆ ಸಾಹಿತ್ಯ ಚರಿತ್ರೆ ಅಂತ, ಅದು ಸಹ ಬೆಂಗಳೂರು ವಿಶ್ವವಿದ್ಯಾಲಯದ ಪ್ರಕಟಣೆಯಾಗಿದೆ. ಇನ್ನು ಕನ್ನಡ ಸಾಹಿತ್ಯ ಪುನರ್ಮೌಲೀಕರಣ ಮಾಲೆ ಸಂಪುಟಗಳು, ಇದು ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಬೆಂಗಳೂರವರ ಪ್ರಕಟಣೆಯಾಗಿದೆ. ಮತ್ತೊಂದು ಕನ್ನಡ ಸಾಹಿತ್ಯ ಚಾರಿತ್ರಿಕ ಬೆಳವಣಿಗೆ, ಇದು ಸಿ ವೀರಣ್ಣನವರ ಸಂಪಾದನಾ ಗ್ರಂಥವಾಗಿದೆ. ಮತ್ತೊಂದು ಕನ್ನಡ ಸಾಹಿತ್ಯ ಸಮೀಕ್ಷೆ ಅಂತ ಡಾಕ್ಟರ್ GS ಶಿವರುದ್ರಪ್ಪನವರು ಬರೆದ ಕನ್ನಡ ಸಾಹಿತ್ಯ ಸಮೀಕ್ಷೆ. ಈ 9 ಪುಸ್ತಕಗಳು ಹೆಚ್ಚಿನ ಒಂದು ಅಧ್ಯಯನಕ್ಕಾಗಿ ತಾವು ಬಳಸಬಹುದಾಗಿದ್ದು, ಒಟ್ಟು 2 ಪುಸ್ತಕವನ್ನು ನಾವು ಈ ಸೆಮ್ನಲ್ಲಿ ಅಧ್ಯಯನ ಮಾಡಬೇಕಾಗುತ್ತೆ. ಎರಡೂ ಒಂದು ಪುಸ್ತಕಗಳು ಒಟ್ಟು 70 ಅಂಕಗಳಿಗೆ ಅಂತ ಆಗಲೇ ಹೇಳಿದ್ನಲ್ಲ. ಹಳಗನ್ನಡ ಸಾಹಿತ್ಯ ಚರಿತ್ರೆ 35 ಅಂಕ, ಹಳಗನ್ನಡ ಕಾವ್ಯ ಸಂಗ್ರಹ ಎಂಬುದು 35 ಅಂಕಕ್ಕೆ ನಾವಿಲ್ಲಿ ವಿಶ್ವವಿದ್ಯಾಲಯದವರು ನಿಗದಿಪಡಿಸಲಾಗಿದೆ. ಇಷ್ಟು ಈ ಮೂರನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ ಐಚ್ಛಿಕ ಕನ್ನಡ ವಿಷಯದ ಪಠ್ಯಕ್ರಮದ ವಿವರವನ್ನು ನಾವು ಇಂದು ತಿಳಿದುಕೊಂಡೆವು. ಹಾಗಾದರೆ ನಾವು ಮುಂದಿನ ತರಗತಿಯಲ್ಲಿ ಪ್ರಾಚೀನ ಕನ್ನಡ ಸಾಹಿತ್ಯ ಚರಿತ್ರೆಯ ಸ್ವರೂಪದ ಬಗ್ಗೆ ಕೂಲಂಕುಷವಾಗಿ ನಾವು ತಿಳಿಯೋಣ. ಧನ್ಯವಾದಗಳು.